Case of the, my lord, the bad habit.
I am aware of entire that. ಅದನ್ನ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೋತೀರೇನಲ್ಲಿ? ನಮ್ಮ ಅಪ್ಪನ್ ಕೊಂದಾಕ್ಬಿಟ್ರು, ನನ್ನ ಹತ್ರ ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ ತಗೊಂಡೋಗೋಣ ಅಂತ ಹೇಳ್ತಾನಂತೆ.
Sorry.
ಇವರೆಲ್ಲ ಅದಕ್ಕೆ ಹ್ಞೂ ಅಂತಾರಂತೆ. ಅಯೋಗ್ಯರು, ನಾಚಿಕೆ ಆಗೋದಿಲ್ವಾ?
ಹೌದು.
ಕಪಾಳ ಕೊಡ್ದು ಹೇಳ್ಬೇಕಾಗಿತ್ತು, ನಿನ್ಗಿನ್ನೂ ಮೇಜರ್ ಆಗಿಲ್ಲ, ಮುಚ್ಕೊಂಡ್ ಕೂತ್ಕೋ, ಇಂಥದ್ದೆಲ್ಲ ಕೈ ಹಾಕ್ಬಾರ್ದು ಅಂತ.
ಹೌದು.
ಅದ್ ಬಿಟ್ಬಿಟ್ಟು ನಿಮ್ಮ ಅಪ್ಪನ್ ಕೊಲ್ಲೋದಕ್ ನಾವು ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪಂಗ್ ಅವನೇ ಚುಚ್ತಾನಂತೆ, ಇವರೆಲ್ಲ ಕೈಕಾಲು ಹಿಡ್ಕೋತಾರಂತೆ.
ಹೌದು.
ಇವರು ಒಬ್ರು ಫ್ರೆಂಡ್ಸಾ? ಯಾವ ಪರಿಸ್ಥಿತಿಗೆ ಬಂದು ತಲುಪಿದೀವಿ ನೋಡಿ. ನಮ್ಮಪ್ಪ ಬೇಜಾನ್ ದುಡ್ಡಿಟ್ಟಿದ್ದಾನೆ, ಕೇಳಿದ್ರೆ ಕೊಡ್ತಾ ಇಲ್ಲ, ಮಜಾ ಮಾಡ್ಬೇಕು, ಆಯುಷ್ ಮಾಡ್ಬೇಕು, ನಾನು ಬೇಕಾದಂಗ್ ದುಡ್ಡು ಕೊಡೋದಿಲ್ಲ ಅವನು, ಅದಕ್ಕೋಸ್ಕರ ಬನ್ನಿ ನಮ್ಮ ಅಪ್ಪನ ಹತ್ರ ದುಡ್ಡನ್ನ ಅವ್ನ್ ಕೊಂದಾಕ್ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ. ಇವ್ರು ಒಪ್ಕೊಂಡವ್ರು ಎಂತವ್ರು?
ಸ್ನೇಹಿತರೆ, Karunadu updates ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೊದಲ ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಓ ಹೇಳಿ, what is the charge? Three not two ಇದೆ, three not two two not one.
My lord, the page number thirty-eight of our petition, my lord.
Yes yes.
Yeah, this is seeking for the on base of the medical ground, my lord. He has been suffering from the uh, spine, my lord.
ಏನ್ ಮೆಡಿಕಲ್ ಗ್ರೌಂಡ್ ರೀ? ಒಬ್ಬನ್ ಕೊಂದಾಕಿದ್ದೀರಿ, ನಿಮ್ಗೂ ಕಾಯಿಲೆ ಆಗಿದೆ ಅಷ್ಟೇನೆ.
The main allegations against the accused number one, my lord. There is the there is a bad habit,
ನಾನು ಮೇಯ್ನು ಸಬ್ಬು ಎಲ್ಲ ಏನ್ ಬರಲ್ಲ, ಟಿವಿನವ್ರಿಗೆ ಗೊತ್ತಾಗ್ಬಿಟ್ಟಿದೆ ಈಗ.
but here, but there is the in meanwhile, my lord,
ಅಲ್ಲ, TV ಚಾನೆಲ್ನವರೇ better inform what is the conspiracy, what is the common object ಎಲ್ಲ ಈಗ ನಡೆದಿರೋ ಕೇಸಲ್ಲೆಲ್ಲ ಹೇಳ್ತಾ ಇದ್ದಾರೆ ನೋಡಿ ಬೆಳಗ್ಗೆಯಿಂದ ರಾತ್ರಿ ತನಕ.
ಅವ್ರವ್ರ ಡಿಸಿಷನ್ ತಗೋತಾರೆ.
ಹಾ, they are well informed than all of us.
ಹೌದು sir.
Yes, what is the allegation against you in the charge sheet? Please tell me.
Please, my lord, this is the column number eleven, my lord.
Hmm.
Is the page number, my lord, the fifty-seven.
No, no, read the column number seventeen. Where, where have you filed that charge sheet?
My lord, is the page number fifty-seven, my lord.
Fifty-seven, read it.
My lord, ಹುಮ್ನಾಬಾದ್ನ ಉಪವಿಭಾಗದ ಮಂಟಾಳ ಗ್ರಾಮದ ಮಂಟಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಕೊಹಿನೂರು ಗ್ರಾಮದ ದೋಷಾರೋಪಣಾ.
ಅದೆಲ್ಲ ಆಯ್ತಲ್ಲ, ಮಲ್ಲಯ್ಯನ್ ಮುತ್ಯನ್ ಮಠಕ್ಕೆ ಹೋಗಿ ಏನ್ ಮಾಡಿದ್ರಿ ಅದ್ ಹೇಳಿ ಮುಂದಕ್ಕೆ. I remember I have rejected the earlier, no?
Please, my lord, there is the earlier
ಮತ್ತೆ ಫ್ಯಾಕ್ಟ್ಸ್ ಎಲ್ಲ ಗ್ರೀನ್ ಇನ್ my memory. ಮಲ್ಲಯ್ಯನ್ ಮುತ್ಯನ್ ಮಠಕ್ಕೆ ಹೋಗಿ ಏನ್ ಮಾಡಿದ್ರಿ ಹೇಳಿ, ಅಲ್ಲಿಂದ ಮುಂದಕ್ಕೆ ಬೇಕಾಗಿರೋದು.
ಅಲ್ಲಿ my lord, accused number one is the stab there, my lord, is the deceased, my lord. But only the base of that, my lord, is the accompanied by the petitioner ಅಷ್ಟೇ.
ಗಣೇಶ್, ಇದೆಲ್ಲ ಬೇಡ.
Please.
ಮಠಕ್ಕೆ ಹೋದ್ರಿ, ಎಂಟು ಮೂವತ್ತು ಹೊತ್ತಿಗೆ ಹೊರಗಡೆ ಕ್ರೂಸರ್ ನಿಲ್ಸಿದ್ರಿ, ಮುಂದೇನ್ ಮಾಡಿದ್ರಿ ಹೇಳಿ.
ಹೌದು ಸರ್. ಸರ್, ಅಲ್ಲ, ಅದರಲ್ಲಿ ಅಕ್ಯೂಸ್ಡ್ ನಂಬರ್ ಒನ್ ಸ್ಟ್ಯಾಬ್ ಮಾಡಿದಾನೆ ಸ್ವಾಮಿ.
ಅದೇ I remember the entire case, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು.
ನಾವು
I have rejected earlier.
ಹೌದು ಸ್ವಾಮಿ, ಅದರಲ್ಲಿನೇ.
Cruiser ನಿಲ್ಸಿದ್ರಿ, ಮುಂದೇನ್ ಮಾಡೋದಂತ ಅಲ್ಲಿ ಅಲಿಗೇಷನ್ ಇದೆ ನಿಮ್ ಕ್ಲೈಂಟ್ ಮೇಲೆ, ಅದನ್ನ ಓದಿ.
Please, my lord.
ನಾನೇ ಓದ್ಲಾ? ಎಂಟು ಮೂವತ್ತು ಸುಮಾರಿಗೆ ಹೋಗಿ ರೋಡಿನ ಪಕ್ಕದಲ್ಲಿ ಕ್ರೂಜರ್ ವಾಹನ ನಿಲ್ಲಿಸಿ, ಸ್ವಲ್ಪ ದೂರದಲ್ಲಿ ಮಠ ಇದೆ, ಕೆಳಗೆ ಇಳೀರಿ ಅಂತ ಹೇಳಿ ಕಲ್ಯಾಣಿಗೆ ಜೀಪಿನಿಂದ ಕೆಳಗೆ ಇಳಿಸಿ ರಸ್ತೆ ಪಕ್ಕದಲ್ಲಿರುವ ಹೊಲದಲ್ಲಿ ತೆಗೆದುಕೊಂಡು ಹೋಗಿ ಹೊಲದಲ್ಲಿ ಕೆಡವಿದಾಗ ಏಟು ರಾಮ ಇವನು ಕಲ್ಯಾಣಿಯ ಎರಡು ಕಾಲುಗಳು ಮತ್ತು ಗಣೇಶ ಇವನು ಎರಡು ಕೈಗಳನ್ನು, ಆಯ್ತಾ, ಹಾಗೂ ವಿಕಾಸ ಇವನು ಬಾಯಿಯನ್ನು ಒತ್ತಿ ಹಿಡಿದಾಗ ಆ ಜುವೆನೈಲ್ ಅಫೆಂಡರ್ ಎ ಒನ್ ಈತನು ಕ್ರೂಜರ್ನಲ್ಲಿಟ್ಟಿರುವ ಚಾಕುವನ್ನು ತನ್ನ ಹತ್ತಿರ ಇಟ್ಟುಕೊಂಡಿದ್ದು ಆ ಚಾಕುವಿನಿಂದ ಕಲ್ಯಾಣ ಕುತ್ತಿಗೆ ಕುಯ್ದಿರುತ್ತಾನೆ.
ಇಲ್ಲ ಸ್ವಾಮಿ, ಹೌದು ಸ್ವಾಮಿ. ರೋಡಿನ ಪಕ್ಕದ ಕಲ್ಯಾಣಿ ಎರಡು ಎ ಫೋರ್ ಮತ್ತು ಎ ಹೌದು ಕಾನೂನು ಸಂಘರ್ಷ ಹೌದು ಹೌದು.
ನೀವೆರಡು ಕಾಲನ್ನು ಅವನಿಗೆ ಹಿಡ್ಕೊಳ್ದೇ ಇದ್ದಿದ್ರೆ ಅವ್ನಿಗೆ ಎಗರ್ಸ್ ಒದ್ಬಿಡೋನು ಅವನಿಗೆ. ಇದೆಲ್ಲ ಹಳೆ ಕಾಲದಲ್ಲಿತ್ತು, ಕೈ ಕಾಲು ಹಿಡ್ಕೊಂಡು ಅವನಿಗೆ bail ಚುಚ್ಚಿದವನ್ಗಿಲ್ಲ ಅಂತ.
ಬಟ್ ಇದು
ಆ ಕಾಲ ಎಲ್ಲ ಪಾಸಾಗಿ ಹದಿನೈದು ವರ್ಷ ಆಗೋಯ್ತು. ನೀವ್ ಈಗ್ಲೂ ಅದೇ ಆರ್ಗ್ಯುಮೆಂಟ್ ಹೇಳಿದ್ರೆ ಹೆಂಗೆ?
My lord, the one submission, my lord, as per the accused number one, my lord, the son of the my lord, the deceased, my lord, my lord, as per the medical ground, we are the seeking the my lord.
Nothing doing, no other ground. Yes, ಬರ್ಕೊಳ್ಳಿ. Heard Ganesh Nayak. Medical ground ಇದ್ರೆ ಅಲ್ಲೇನೆ ಕೇಳ್ಕೊಳ್ಳಿ. ಜೈಲಲ್ಲಿ ಒಳ್ಳೆ ಆಸ್ಪತ್ರೆ ಇರೋ ಡಾಕ್ಟರ್ ಇದ್ದಾರೆ. ಅಲ್ಲಿ ಆಗ್ಲಿಲ್ಲ ಅಂತಂದ್ರೆ ಹೈಯರ್ ಮೆಡಿಕಲ್ ಕೇರ್ ಕಳ್ಸೋಣ, ಸೋಲಾಪುರ ಕಳ್ಸೋಣ.
ಇಲ್ಲ ಆಗಿದೆ Page number thirty eight
You make an application. No no you make an application for the medical examination ಅಷ್ಟೇ.
application file ಮಾಡೋ same to
No no granting of bail. ಬರ್ಕೊಳ್ಳಿ. ಹಾರ್ಡ್ ಶ್ರೀ ಗದಿನಿ ನೋಡಿ,
my lord, one page number thirty eight ಅಲ್ಲಿ ಆರ್ಡರ್ ಆಗಿದೆ ಸರ್. ಮೆಡಿಕಲ್ ರೆಫರೆನ್ಸ್ ಗೆ ಕಳಿಸಿದ್ದಾರೆ, but till date has
ಅದಾಗಲ್ಲ. ನಾನು ಹೇಳೋದ್ ಕೇಳಿ.
please my
ಅಲ್ಲಿ ಸೊಲ್ಲಾಪುರದಲ್ಲಿ ಒಂದು jail ವಾರ್ಡ್ ಅಂತಿದೆ.
please my
ನಾವು ಕಲಬುರ್ಗಿಯಿಂದ ಬೇಕಾದಷ್ಟು ಜನ ಕಳಿಸಿದ್ದೀನಿ. ಅಲ್ಲಿ ಇಲ್ದೇ ಇರೋರ್ಗೆ ಅಲ್ಲಿ ಕಟ್ಟಿಸ್ಕೊಡೋದು, ಕ್ಯಾಟ್ರಾಕ್ಟ್ ಆದವ್ರು ಕಣ್ಣು ಆಪರೇಷನ್ ಮಾಡಿಸೋದು, ಆಯ್ತಲ್ಲ.
ಹೌದು
ಆಮೇಲಿಂದ ಕೈಕಾಲು ಮುರಿದೋಗಿತ್ತು ಅಂತಂದ್ರೆ ಅದೇನೋ ಆರ್ಟಿಫಿಷಿಯಲ್ ಲಿಂಬೆಲ್ಲ ಹಾಕ್ಸ್ಕೊಡೋದು, ಇನ್ನೂ ಯಾರಿಗೋ ಒಬ್ಬರಿಗೆ ಸ್ಟೆಂಟ್ ಸರ್ಜರಿ ಎಲ್ಲ ಬಿಟ್ಟಿ ಮಾಡಿದ್ದಾರೆ ಸಿವಿಲ್ ಹಾಸ್ಪಿಟ್ಲಲ್ಲಿ.
Please
So take advantage of your custody period and get all your ailments cured. ಒಂದ್ ಹೇಳ್ತೀನಿ ಗಣೇಶ್ ನಾಯಕ್, ಹಿಂದೆನೂ ಹೇಳಿದೀನಿ, ಈಗ ಇದೇ ಕೇಸಲ್ಲಿ ಹಿಂದೆನೂ ಹೇಳಿದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಕೇಳಿ, ರಿಪೀಟ್ ಮಾಡ್ತೀನಿ.
my lord, please my lord.
ಸಾಯೋನು ಗೊತ್ತಾಯ್ತಲ್ಲ, ಸಾಯೋನು ಇರ್ತಾನಲ್ಲ, ಸಾಯುವಾಗ ಸುಮ್ಮನೆ ಸತ್ತಿರಲ್ಲ, ಇವ್ರ ವಂಶ ನಿರ್ವಂಶ ಆಗ ಅಂತ ಅಂದ್ಬಿಟ್ಟು ಸತ್ತಿರ್ತಾನೆ.
ಹೌದು.
ಆ ನಿಟ್ಟುಸಿರು ಬಿಟ್ಟಿರ್ತಾನೆ ನೋಡ್ರಿ ಅವನು, ಅದು ಸುಮ್ಮನೆ ಬಿಡೋದಿಲ್ಲ. ನಿಮ್ಮ ಐ ವಿಟ್ನೆಸ್ಸು, ಸರ್ಕಮ್ಸ್ಟ್ಯಾನ್ಷಿಯಲ್ ವಿಟ್ನೆಸ್ಸು, ಯಾವ್ಯಾವ ವಿಟ್ನೆಸ್ಸು ಆ ಸ್ಟೈಲ್ ಆಗ್ಬೋದು. ಅವನು ನಿಟ್ಟುಸಿರು ಇರುತ್ತಲ್ಲ, ಅದು ಆ ಸ್ಟೈಲ್ ಆಗಲ್ಲ. ಸುಪಾರಿ ಕಿಲ್ಲರ್ಸು ನೀವೆಲ್ಲ.
But my lord, is the contention accused number one, my lord, is the son of the deceased, and base of the my lord, the bad habit.
I am aware of entire that. ಅದನ್ನ ಹೇಳಿ ಇನ್ ಸ್ವಲ್ಪ ಅವಮಾನ ಮಾಡ್ಕೊತೀರೇನಲ್ಲಿ? ನಮ್ಮ ಅಪ್ಪನ್ ಕೊಂದಾಕ್ಬಿಟ್ರು, ನನ್ನ ಹತ್ರ ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ ತಗೊಂಡೋಗೋಣ ಅಂತ ಹೇಳ್ತಾನಂತೆ.
Sorry.
ಇವರೆಲ್ಲ ಅದಕ್ಕೆ ಹ್ಞೂ ಅಂತಾರಂತೆ. ಅಯೋಗ್ಯರು, ನಾಚಿಕೆ ಆಗೋದಿಲ್ವಾ?
ಹೌದು
ಕಪಾಳ ಕೊಡ್ದು ಹೇಳ್ಬೇಕಾಗಿತ್ತು, ನಿನ್ಗಿನ್ನೂ ಮೇಜರ್ ಆಗಿಲ್ಲ, ಮುಚ್ಕೊಂಡ್ ಕೂತ್ಕೋ, ಇಂಥದ್ದೆಲ್ಲ ಕೈ ಹಾಕ್ಬಾರ್ದು ಅಂತ.
ಹೌದು
ಅದ್ ಬಿಟ್ಬಿಟ್ಟು ನಿಮ್ಮ ಅಪ್ಪನ್ ಕೊಲ್ಲೋದಕ್ ನಾವು ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪಂಗ್ ಅವನೇ ಚುಚ್ತಾನಂತೆ, ಇವರೆಲ್ಲ ಕೈಕಾಲು ಹಿಡ್ಕೋತಾರಂತೆ.
ಹೌದು
ಇವರು ಒಬ್ರು ಫ್ರೆಂಡ್ಸಾ?
ಯಾವ ಪರಿಸ್ಥಿತಿಗೆ ಬಂದು ತಲುಪಿದೀವಿ ನೋಡಿ. ನಮ್ಮಪ್ಪ ಬೇಜಾನ್ ದುಡ್ಡಿಟ್ಟಿದ್ದಾನೆ, ಕೇಳಿದ್ರೆ ಕೊಡ್ತಾ ಇಲ್ಲ, ಮಜಾ ಮಾಡ್ಬೇಕು, ಆಯುಷ್ ಮಾಡ್ಬೇಕು, ನಾನು ಬೇಕಾದಂಗ್ ದುಡ್ಡು ಕೊಡೋದಿಲ್ಲ ಅವನು, ಅದಕ್ಕೋಸ್ಕರ ಬನ್ನಿ ನಮ್ಮಪ್ಪನ ಹತ್ರ ದುಡ್ಡನ್ನ ಅವ್ನು ಕೊಂದಾಕ್ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ. ಇವ್ರು ಒಪ್ಕೊಂಡವ್ರು ಎಂತವ್ರು? ಇದೆಲ್ಲ ನನ್ನ ಬಾಯಲ್ಲಿ ತಿರ್ಗಾ ತೆಗಿಸ್ಬೇಕೇನ್ ನೀವು? ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ನಾನು ಪೂರ್ತಿ, ಪೇಪರೇ ಬೇಡ. ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ, ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ, ಗೊತ್ತಾಯ್ತಲ್ಲ?
Please
ಫ್ಯಾಕ್ಟ್ಸ್ ಎಲ್ಲ ನೋಡಿ ಈ ಕೇಸ್ ಕೊಡ್ಬೋದಾದಂಥದ್ದಿತ್ತು ಅಂದ್ರೆ ಕೊಡೋವಂಥದ್ದು. ಎಂತ ಮಗನ್ ಎತ್ಬಿಟ್ಟಾರಿ ಪ್ರಹ್ಲಾದನೇ ವಾಸಿ, ದೇವ್ರ ಕರ್ಸಿ ಕೊಲ್ಸ್ದ, ಮೋಕ್ಷ ಅರ್ವ ಆಯ್ತು ಅವನ್ಗೆ. ಇಲ್ಲಿ ಇವನೇ ಕೊಂದಾಕ್ಬಿಟ್ನಲ್ಲ ಬಿಡಿ. ಮತ್ತೆ let us not get into that.
please.
ನೋಡಿ, ಇವನ್ಗೆ ಆ ನಿಮ್ಮ ಜುವೆನೈಲ್ ಅಫೆಂಡರ್ ಇದ್ನಲ್ಲ, ಅವನಿಗಿದ್ದಿದ್ ಫ್ರೆಂಡ್ಸ್ ಎಲ್ಲ ಇಂಥವ್ರೆ, ಅವನಿಗಿದ್ದಿದ್ friends ಎಲ್ಲ ಇಂಥವ್ರೆ, ಎಲ್ಲ ಕೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋಂಥವ್ರು.
ಹೌದು sir. Sir
ಬಿಟ್ಬಿಡಿ ಅಲ್ಲಿಗೆ. ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದನ್ನ ಅಲ್ಲಿಗೆ ಅಂತ. ನನಗೆ ನೀವು ಇಷ್ಟು ಹೇಳಿದ್ರೆ ಸಾಕು, ಎಲ್ಲ ನೆನಪಿರುತ್ತೆ.
sir
Each rejection I remember like this, you please understand.
please. ಹೌದು.
ಹ್ಮ್ ಎಂಥದ್ದು ಎಂಥದ್ದು ಹೋದ್ ಸತಿನೇ ಆಗಿದೆ ಅಂತ ಹೇಳಿದ್ರು ಅವರು. ಅದೇನಾಗಿದೆ ನೋಡಿ.
ತರ್ಟಿ ಫೈವ್ಗೆ ಮಲ್ಲೋಡಿಗೆ ಡಿಲೇ ಅಪ್ಲಿಕೇಶನ್ ಡಿಲೇನೆ ಕಂಡೋನ್
ಅಲ್ಲಮ್ಮ ಅದೇ ಅಲ್ಲಪ್ಪ ಅದೇನೋ ಆರ್ಡರ್ ಆಗಿಲ್ಲ ಅಂತಾರವ್ರು.
ಇಲ್ಲ, ಅವತ್ತೇ ಬರ್ಸಿದ್ರಿ ಸ್ವಾಮಿ. ಡಿಲೇ ಕಂಡೋನ್ ಮಾಡಿ ಫಾರ್ ಅಬ್ಜೆಕ್ಷನ್ ಅಂತ ಕಳಿಸಿದ್ರಿ ಸ್ವಾಮಿ.
ಅದ ಅವತ್ತು ಹೇಳಿದ್ವಿ, ಅದಾಗಿಲ್ಲ, ಬರ್ಕೊಂಬಿಡಮ್ಮ. Delay condoned heard on merits,
Please.
delay condoned heard on merits ಅನ್ಬಿಟ್ಟಿದ್ ಬರ್ದ್ಬಿಡು.
Serial number four.
ಬೇಗ ಟ್ರಯಲ್ ಮುಗ್ಸಕ್ ಹೇಳಿ.
ಪ್ಲೀಸ್ ಮೇಡಮ್.
ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ,
ಹೌದು.
ನೋಡ್ದವ್ರಿಲ್ಲ, ಕೇಳ್ದವ್ರಿಲ್ಲ, ಮಾಡ್ದವ್ರಿಲ್ಲ, ಎಲ್ಲ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಮೇಲೆ, ಎಲ್ಲ ಕನ್ಫೆಷನ್ ಮೇಲಿದೆ ಮ್ಯಾಟ್ರು.
ಹೌದು ಸರ್. ಹೌದು ಸರ್.
ಗೊತ್ತಾಯ್ತಲ್ಲ? ಎಲ್ಲ ಕನ್ಫೆಷನ್ ಮೇಲಿದೆ. ಟ್ರಯಲ್ ಮುಗ್ಸಕ್ ಹೇಳಿ, ಬೇಗ ಮುಗಿದ್ರೆ ಎಲ್ಲ ಆಗುತ್ತೆ.
ಪ್ಲೀಸ್. ಹೌದು.
Yes sir,
Serial number four, Gurubasava Basanna.
With your lordship's permission.
yes please.
Lord, uh, this is a review petition.
ಹಾ.
Lord, your lordship's order is at, my lord, uh, page twenty.